abhimanyu ಬಂದು ಹೋಗಿದ್ದಾನೆ ಅಂತ ಮಾಹಿತಿ ಗೊತ್ತಾಗ್ತಾ ಇದೆ. ಸೊ ವಿಕ್ರಮ್ ಅವರು ಒಂದು ಇಂಟರ್ವ್ಯೂನಲ್ಲಿ ತಿಳಿಸ್ತಾರೆ. ವಿಕ್ರಮ್ ಅಂದ್ರೆ ಅವರು ಅನಿಮಲ್ ಆಕ್ಟಿವಿಟಿಸ್ಟ್ ಮತ್ತು ಸಾಕಷ್ಟು ಕಾರ್ಯಾಚರಣೆಯಲ್ಲಿ ಅವರು ಕೂಡ ಭಾಗಿಯಾಗ್ತಿದ್ರು. ಪರಿಸರ ಪ್ರೇಮಿ ಜೊತೆಗೆ ಒಂದು ಗ್ರಾಮಸ್ಥರು, ಊರಿನವರು, ಆ ಕಡೆ ಈ ಕಡೆ ಊರಿನವರೇ, ಸಕಲೇಶ್ಪುರ ಭಾಗದವರು. ಸೊ ಹೀಗಾಗಿ abhimanyu ಅವತ್ತು ಬಂದಿದ್ದಂತೆ. ಆ ಒಂದು ಕಾಡಾನೆ ಇದೆಯಲ್ಲ ತುಂಬಾನೇ ಬಲಶಾಲಿ ಅಂತೆ. ಸೊ ಹೀಗಾಗಿ ಬೇರೆ ಬೇರೆ ಇನ್ನ ಕಾಡಾನೆಗಳು ಕೂಡ ಇದೆ, ಅದನ್ನೆಲ್ಲ ಸ್ವಲ್ಪ ಹಿಡಿಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫುಲ್ ಪ್ಲಾನಿಂಗ್ ಅನ್ನ ಮಾಡ್ಕೋಬೇಕಾಗತ್ತೆ. ಕಾಡಾನೆ ಹಿಡಿಯೋಕ್ಕೂ ಮುಂಚೆ ಸಾಕಷ್ಟು ತಯಾರಿ ಎಲ್ಲವನ್ನೂ ಕೂಡ ಮಾಡ್ಕೋಬೇಕು. abhimanyu ಬಂದಿದ್ದಂತೆ. ಸೊ abhimanyu ಒಂದು ನೇತೃತ್ವದಲ್ಲಿ ಹಿಡಿಯೋಕೆ ತಯಾರು ಮಾಡ್ಕೋತಾ ಇದ್ರು, ಆದ್ರೆ ಬೇಡ ಅಂತ ನಿರಾಕರಿಸ್ತಾರೆ. abhimanyu ವಾಪಸ್ ಹೊರಟೋಗಿದ್ದಾನೆ. ಎಸ್ ಹೌದು, abhimanyu ಕಾಲಿಗೆ ಮೊದಲೇ ನೋವಿದೆ. ಒಂದು ಮೂರು ತಿಂಗಳ ಹಿಂದೆ ಬೇರೆ ಒಂದು ಕಾರ್ಯಾಚರಣೆ ಹೋದಂತ ವೇಳೆ ಅಲ್ಲಿ ಸ್ವಲ್ಪ ಪೆಟ್ಟಾಗಿತ್ತು. ಅದಕ್ಕೋಸ್ಕರ abhimanyu ಈಗ ಬೇಡ. ಆಮೇಲೆ ಒಂದು ಕಾಡಾನೆ ಇದೆಯಲ್ಲ ಮಸ್ತಿನಲ್ಲಿದೆ, ಜೊತೆಗೆ ತುಂಬಾನೇ ಬಲಶಾಲಿಯಾಗಿದೆ. ಸುಮ್ಮನೆ ಏನಾದರೂ ರಿಸ್ಕ್ ತಗೊಳ್ಳೋದು ಏನಕ್ಕೆ, ಎಡವಟ್ಟಾಗ್ಬಿಟ್ರೆ ಕಷ್ಟ. ಮೊದಲೇ ಅರ್ಜುನ ಹೋಗಿದ್ದಾನೆ, ಬೇಡ ಅಂತ ಈಗ ಅರ್ಜುನನ ಫ್ರೆಂಡ್ ಇದೀಗ abhimanyu ವಾಪಸ್ ಹೋಗಿದ್ದಾನೆ. ಸೊ ನಿಜಕ್ಕೂ ಕೂಡ ಒಂದು ಬೇಸರದ ಸಂಗತಿ ಇದೆ. For the first time abhimanyu ಹಿಂದೆ ನಡೆದಿರೋದು, ಯಾವೊಂದು ಕಾರ್ಯಾಚರಣೆಯಲ್ಲೂ ಕೂಡ ಹಿಂದೆ ನಡೆದಿರಲಿಲ್ಲ. ಆದ್ರೆ abhimanyu ಒಂದು ಆರೋಗ್ಯ ದೃಷ್ಟಿಯಲ್ಲಿ ಈ ರೀತಿ ಒಂದು ಎಚ್ಚರಿಕೆ ತಗೊಂಡು ವಾಪಸ್ ಹೋಗಾಗಿದೆ. ವಸಂತ್ ಅವರು ಬಂದಿದ್ರು, ಅವರು ಕೂಡ ವಾಪಸ್ ಹೊರಟೋದ್ರು. ವಸಂತ್ ಅಂದ್ರೆ abhimanyu ಮಾವುತ, ಅವರು ಕೂಡ ತುಂಬಾನೇ ಧೈರ್ಯಶಾಲಿ, ಎಲ್ಲ ಕೆಲಸಕ್ಕೂ ಕೂಡ ಮುನ್ನುಗ್ತಾರೆ. abhimanyu ವಾಪಸ್ ಹೋಗಿರುವುದರ ಬಗ್ಗೆ ನೀವೇನಂತೀರಾ? ಸೊ ಮತ್ತೆ abhimanyu ಬಂದೇ ಬರ್ತಾನೆ, ಒಂದು ಟಾಸ್ಕ್ ನಲ್ಲಿ ಭಾಗಿಯಾಗಿ ಆಗ್ತಾನೆ. ಆರೇ ಕಾರ್ಯಾಚರಣೆ ಮತ್ತೊಮ್ಮೆ ನಡೆಯುತ್ತೆ. ಆದ್ರೆ ಸ್ವಲ್ಪ ಅವಕಾಶಗಳು ಬೇಕು, ಸ್ವಲ್ಪ ಪ್ರಿಪರೇಷನ್ ಪ್ಲಾನಿಂಗ್ ಎಲ್ಲವೂ ಕೂಡ ಬೇಕಾಗುತ್ತೆ. ಅಲ್ಲಿ ತನಕ ಬ್ರೇಕ್ ಇರುತ್ತೆ.